ಹಿಡ್ಕೊ ಮಗ, ಸುಮ್ಮನೆ ಟೈಟ್ ಹಿಡ್ಕೊ.
ಹಲೋ, ಹೇಳಿ ಹೇಳಿ. ಯಾಕಣ? ತಿರ್ಗಾ ಅವ್ರು ಬೇರೆ ಕೊಟ್ಬಿಡ್ತಾರೆ, ಸಿಕ್ಕಲ್ಲ ಪುನಃ. ಇದು ಇವತ್ತು ಬರಲ್ವಾ? ಹಾಂ, ಸಾಯಂಕಾಲ ತಗೊಂಡೋಗು. ಇದು ಕೊಡುವೆ ಬಿಡು, ನಾಳೆ ನಾಳೆ ಕೊಡು. ಸರಿ, ಹಾಂ, ಸರಿ ಸರಿ ಸರಿ. ಇಲ್ಲೇ ತೂಕ ಮಾಡ್ಸ್ಕೊಂಡು ತಗೋಬತ್ತೀನಿ ಬಿಡು, ನಮ್ಮ ತಾಯಿ ಕೇಳದ. ಸರಿ.
ಅಲ್ಲ ಎಸೋ ಎಸೋ ಇಲ್ಲೊಂದು ಕರ ಇತ್ತು, ರೆಡಿ ಮಾಡ್ತಾನೆ, ರೆಡಿ ಮಾಡ್ದಕ್ಕೆ ಹೊಡ್ತೀನಿ. ಇಲ್ಲೇ ಉಮ್ರಳ್ಳಿ. ನೀ ಹನ್ ಹಾಂ ಹನ್ನೆರಡು ಗಂಟೆ ಮೇಲೆ ಬಂದಲ್ಲ ಏನೋ, ಅದಕ್ಕೆ ಇಲ್ಲೊಂದು ಕರ ಇತ್ತು, ಇವ್ರು ಹಿಂಸೆ ಕೊಡ್ತಿದ್ರು, ಮಾವುಟ ಮಾವುಟು ಕರಕ್ಕೆ ಹೋಗ್ಬಿಟ್ರ. ಇದು ನಿಮ್ಮ ಒಂದೇ ಯಾರ? ಸರಿ ಸರಿ, ಬರ್ತೀನಿ ಬಿಡು. ಸುತ್ತ ಸುತ್ತಿ ದಾರ ತಗೊಂಬಿಡು, ಬರ್ತೀನಿ. ಹಾಂ, ದಾರ ಕಟ್ಟಕ್ಕೆ. ಹ್ಞೂ ಹ್ಞೂ ಬರ್ಲಿ ಮಗ, ಹಿಂಗೆ ಹಿಡ್ಕೊ.